ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ವಿಡಿಯೋದಲ್ಲಿ ನಾವು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ ಕ್ಲಸ್ಟರ್ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೆ ಭಾಗವಹಿಸುವಂತಹ ವಿದ್ಯಾರ್ಥಿಗಳನ್ನು ಯಾವ ರೀತಿ ನೋಂದಾವಣಿಯನ್ನು ಮಾಡಿಸಬೇಕು ಆನ್ಲೈನ್ನಲ್ಲಿ ಅನ್ನೋದನ್ನು ಅತಿ ಸರಳವಾಗಿ ತಿಳ್ಕೊಳ್ಳೋಣ. ಈ ವರ್ಷದಿಂದ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳನ್ನು ಆನ್ಲೈನ್ನಲ್ಲಿ ನಾವು ನೋಂದಾವಣಿಯನ್ನು ಮಾಡಿಸಬೇಕಾಗತ್ತೆ. ಆ ವಿಧಾನವನ್ನು ಅತಿ ಸರಳವಾಗಿ ತಿಳ್ಕೊಳ್ಳೋಣ. ಆತ್ಮೀಯರೇ, ಮೊದಲಿಗೆ ನೀವು ಗೂಗಲ್ನಲ್ಲಿ ಹೋಗ್ತೀರಿ, ಸಮಗ್ರ ಶಿಕ್ಷಣ ಕರ್ನಾಟಕ ಅಂತ ಟೈಪ್ ಮಾಡ್ತೀರಿ. ಇಲ್ಲಿ ನಿಮಗೆ ಒಂದು ಹೊಸ ಲಿಂಕ್, ಒಂದು ಪೇಜ್ ಓಪನ್ ಆಗುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಸಮಗ್ರ ಶಿಕ್ಷಣ ಕರ್ನಾಟಕ ಈ ಒಂದು ಸೈಟ್. ಇಲ್ಲಿ ಬೇರೆ ಬೇರೆ ಆಯ್ಕೆಗಳಿವೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಆ ರೀತಿ ಸ್ಕ್ರಾಲ್ ಮಾಡ್ತಾ ಹೋದರೆ ಕೆಳಗಡೆ ಒಂದು ಹೊಸದಾದ ಆಪ್ಷನ್ ಅನ್ನು ಬರುತ್ತೆ, ಅದನ್ನು ನೀವು ಕಾಣ್ತೀರಿ, ಪರೀಕ್ಷೆಗಾಗಿ ಕ್ರೀಡೆಗಳು ಅನ್ನುವಂಥದ್ದು. ಇಲ್ಲಿ ಪರೀಕ್ಷೆಗಾಗಿ ಕ್ರೀಡೆಗಳು ಲಾಗಿನ್ ಮಾಡಿ ಅಂತ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು.
ಆತ್ಮೀಯರೇ, ಇಲ್ಲಿ ನಾನು ಇಂಗ್ ಕನ್ನಡ ಭಾಷೆಯನ್ನು ಆಯ್ದುಕೊಂಡಿದ್ದೇನೆ. ನೀವು ಕಡ್ಡಾಯವಾಗಿ ಇಂಗ್ಲೀಷ್ ಭಾಷೆಯನ್ನೇ ಆಯ್ದುಕೊಂಡು ಇಂಗ್ಲೀಷ್ ಭಾಷೆಯಲ್ಲಿ ಇದನ್ನೇ ತುಂಬಬೇಕಾಗತ್ತೆ. ಉಳಿದೆಲ್ಲ ಮಾಹಿತಿಗಳು ಇದರಲ್ಲಿದ್ದಂತೆ ತುಂಬಬೇಕು. ಇಲ್ಲಿ ಲಾಗಿನ್ ಮಾಡಿ ಅಂತ ಇದೆ, ಶಾಲೆ ಬಳಕೆದಾರರ I D ಅಂತ ಇದೆ ಮತ್ತು ಪಾಸ್ವರ್ಡ್ ಅಂತ ಇದೆ. ನೀವು ಇಲ್ಲಿ ನಮ್ಮ ಶಾಲೆಯ ಯುಡೈಸ್ ಕೋಡ್, ಪಾಸ್ವರ್ಡ್ ಕೂಡ ಶಾಲೆ ಯುಡೈಸ್ ಕೋಡ್ ಆಗಿರುತ್ತೆ. ಅದನ್ನು ತುಂಬಿ ಮುಂದಿನ ಹಂತಕ್ಕೆ ಹೋಗಬೇಕಾಗತ್ತೆ.
ಇಲ್ಲಿ ನಾವೇನು ಮಾಡಬೇಕು ಅಂದರೆ, ಶಾಲಾ I D ನಮೂದಿಸಿ ಅಂತ ಇದ್ದಲ್ಲಿ ಶಾಲೆಯ ಏನು ಯುಡೈಸ್ ಕೋಡ್ ಇದೆ ಅದನ್ನು ಎಂಟ್ರಿ ಮಾಡಬೇಕು. ಅದರ ಕೆಳಭಾಗದಲ್ಲಿ ನೀವೇನು ಪಾಸ್ವರ್ಡ್ ಅಂತ ನೀವೇನು ಕಾಣ್ತಾ ಇದ್ದೀರಿ, ಯುಡೈಸ್ ಕೋಡ್ ಇದೆ, ಅದನ್ನೇ ಮತ್ತೊಮ್ಮೆ ನೀವು ಅಲ್ಲಿ ನಮೂದಿಸಬೇಕಾಗತ್ತೆ. ಅದಾದ ಮೇಲೆ ಅದರ ಕೆಳಭಾಗದಲ್ಲಿ ಬರುತ್ತೆ ಭದ್ರತಾ ಕೋಡ್. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು three seven four one three. ಇಲ್ಲಿ ನಿಮಗೇನು ಬರುತ್ತೆ ಅದೇ ಎಂಟ್ರಿ ಮಾಡಬೇಕು. ಆದಮೇಲೆ ನನ್ನ ಲಾಗಿನ್ ಏನಂತ ಇದೆ ಕೆಳಗಡೆ, ಅದನ್ನು ನಾನು ಕ್ಲಿಕ್ ಮಾಡ್ತೇನೆ. ಲಾಗಿನ್ ಮಾಡಿ ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ಹೊಸ ಅಪ್ಲಿಕೇಶನ್ ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜ್ನಲ್ಲಿ ನಾವು ಎಲ್ಲ ವಿದ್ಯಾರ್ಥಿಗಳ ಅರ್ಜಿ ನಮೂನೆಯನ್ನು ತುಂಬಬೇಕು. ಇಲ್ಲಿ ಸೂಚನೆಗಳು ಅಂತ ಇದೆ. ಸೊ ನಾವು ಕೆಲವೊಂದು ಸೂಚನೆಗಳನ್ನು ನೋಡ್ಕೊಳ್ಳೋಣ. ಇಲ್ಲಿ ನಾವು ಸೂಚನೆಗಳನ್ನು ಓದ್ತಾ ಹೋದರೆ ಇದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಸಾ ಫಾರ್ಮ್ ಅನ್ನು ಭರ್ತಿ ಮಾಡುವಂತಹ ಮೊದಲು ದಯವಿಟ್ಟು ಎಲ್ಲ ಸೂಚನೆಗಳನ್ನು ಓದಿ ಅಂತ ಇದೆ. ಅದರಲ್ಲಿ ಏನು ಹೇಳ್ತಾರೆ ಅಂದರೆ, ಎಲ್ಲ ಕ್ಷೇತ್ರಗಳು ಕಡ್ಡಾಯವಾಗಿದೆ, ಅಪೂರ್ಣವಾಗಿರುವಂಥ ನಮೂನೆಯನ್ನು ಸ್ವೀಕರಿಸುವುದಿಲ್ಲ, ಎಲ್ಲ ಮಾಹಿತಿಯನ್ನು ನಿಖರವಾಗಿ ಅಧಿಕೃತ ದಾಖಲೆಗಳಿಗೆ ಹೊಂದಾಣಿಕೆಯಾಗುವ ರೀತಿಯಲ್ಲಿ ಖಚಿತಪಡಿಸಿಕೊಳ್ಬೇಕು, ಎಲ್ಲವನ್ನು ಕೂಡ ಬ್ಲಾಕ್ ಲೆಟರಲ್ಲೇ ತುಂಬಬೇಕು, ಫಾರ್ಮ್ನಲ್ಲಿ ಫಾರ್ಮನ್ನು ಕಡ್ಡಾಯವಾಗಿ ಇಂಗ್ಲೀಷ್ನಲ್ಲಿ ಮಾತ್ರ ಭರ್ತಿ ಮಾಡಬೇಕು, ವೈಯಕ್ತಿಕ ಮಾಹಿತಿ ಏನಿದೆ ಸ್ಯಾಟ್ಸ್ ಅದನ್ನು ಸರಿಯಾಗಿ ನೋಂದಾಯಿಸಬೇಕು, ಪೂರ್ಣ ಹೆಸರನ್ನು ಅಲ್ಲಿ ಒದಗಿಸಬೇಕು, ತಂದೆ ತಾಯಿಯ ಹೆಸರು ಅಧಿಕೃತ ದಾಖಲೆಗಳ ಪ್ರಕಾರ ಹೆಸರುಗಳು ಸರಿಯಾಗಿ ನಮೂದಿಸಬೇಕು, ಜನ್ಮ ದಿನಾಂಕವನ್ನು ನಮೂದಿಸಬೇಕು, ವಯಸ್ಸನ್ನು ಲಿಂಗವನ್ನು ನಮೂದಿಸಬೇಕು. ಅದರ ಜೊತೆಯಲ್ಲಿ ವಿಳಾಸದ ವಿವರಗಳು, ಇದೆಲ್ಲವನ್ನು ತುಂಬಬೇಕಾಗತ್ತೆ. ಶೈಕ್ಷಣಿಕ ವಿವರಗಳು, ಗುರುತಿಸುವಿಕೆಯ ಗಾತ್ರದ ವಿವರಗಳು, ಬ್ಯಾಂಕ್ ಖಾತೆಯ ವಿವರಗಳು, ಕ್ರೀಡಾ ಭಾಗವಹಿಸುವ ವಿವರಗಳು, ದಾಖಲೆಗಳನ್ನು ಅಪ್ಲೋಡ್ ಮಾಡುವಂತಹ ಏನು ದಾಖಲೆಗಳು. ಇದರಲ್ಲಿ ಮುಖ್ಯವಾಗಿ ನಾವು ಇಲ್ಲಿ ಕಾಣ್ತಾ ಇರುವಂಥದ್ದು ನಮ್ಮದು ಏನು ಫೋಟೋ ಇದೆ, ವಿದ್ಯಾರ್ಥಿಯ photo, passport size photo, scan ಮಾಡಿರುವಂತಹ ವಿದ್ಯಾರ್ಥಿಯ ಸಹಿ, ಇದೆರಡೂ ಕೂಡ ನೀವು ನಾವಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದರ ಗಾತ್ರ ಅನ್ನುವಂಥದ್ದು ಫೋಟೋ ಗಾತ್ರ ಎರಡು ಎಂ ಬಿಗಿಂತ ಕಡಿಮೆ ಇರಬೇಕು. ಅದ್ರ ಜೊತೆಯಲ್ಲಿ ಆ ಸಹಿ ಮಾಡಿರುವಂತಹ ಫೋಟೋ, ಸ್ಕ್ಯಾನ್ ಫೋಟೋ ಏನಿದೆ ಅದು ಒಂದು ಎಂ ಬಿಗಿಂತ ಕಡಿಮೆ ಇರಬೇಕು. ಅದಷ್ಟಾದಮೇಲೆ ಅಂತಿಮ ಹಂತದಲ್ಲಿ ನಾವು ಫಾರ್ಮನ್ನು ಪರಿಶೀಲಿಸಿ ಎಲ್ಲವನ್ನ ಸರಿಯಾಗಿದೆ ಅಂತ ಆದರೆ ವಿವರವನ್ನು ಉಳಿಸಲಿಕ್ಕೆ ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ಮೇಲೆ ಸಲ್ಲಿಸಿದ ನಂತರ ಫಾರ್ಮನ್ನು ಸಂಪಾದನೆಗಾಗಿ ಲಾಕ್ ಮಾಡಲಾಗುತ್ತೆ. ಬದಲಾವಣೆ ಮಾಡಲಿಕ್ಕೆ ಸಂಪಾದಿ ಸಂಪಾದಿಸುವ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅಪ್ಡೇಟ್ ಮಾಡಲಿಕ್ಕೆ ಕೂಡ ಅವಕಾಶ ಇರ್ತದೆ. ಅದಾದ ಮೇಲೆ ಲಾಸ್ಟಿಗೆ ಘೋಷಣೆಯನ್ನು ಕ್ಲಿಕ್ ಮಾಡಬೇಕು. ಇದಿಷ್ಟು ಮಾಹಿತಿಯನ್ನು ನಾವು ಬೇಸಿಕ್ ಆಗಿ ತಿಳ್ಕೊಂಡಿರಬೇಕು. ನಾವೀಗ ಡೈರೆಕ್ಟಾಗಿ ಫಾರ್ಮನ್ನು ತುಂಬುವಂತಹ ಪೇಜಿಗೆ ಹೋಗೋಣ. ಸೊ ಇಲ್ಲಿ ನಾವು ಮೊದಲಿಗೆ ತುಂಬಿರುವಂಥದ್ದು ನೋಡುವಂಥದ್ದು, ನಾವು ಪೇಜ್ ಯಾವ ರೀತಿ ತುಂಬಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಸೂಚನೆಗಳನ್ನು ನಾವು ನೋಡಿದ್ವಿ. ಎರಡನೇದಾಗಿರುವಂಥದ್ದು ಅಪ್ಲಿಕೇಶನ್. ಇಲ್ಲಿ ಅರ್ಜಿ ನಮೂನೆ ಇದೆ. ಸೊ ಇದೀಗ ನಾವು ಅರ್ಜಿ ನಮೂನೆಯನ್ನು ತುಂಬಬೇಕಾದ್ರೆ ಮೊದಲಿಗೆ ವಿದ್ಯಾರ್ಥಿಯ ಸ್ಯಾಟ್ಸ್ ನಮೂನೆಯನ್ನು, ಸ್ಯಾಟ್ಸ್ ನಂಬರನ್ನು ತುಂಬಬೇಕಾಗತ್ತೆ. ಸೊ ಇಲ್ಲಿ ನಾನು ಸ್ಯಾಟ್ಸ್ ನಂಬರನ್ನು ತುಂಬ್ತೇನೆ. ಅದಾದ ಮೇಲೆ ನಾವು ಪಡೆಯಿರಿ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೇಳ್ತಾ ಇರುವಂಥದ್ದು ಭಾಗವಹಿಸುವ ಪ್ರಕಾರ, ಅಂದರೆ ಆ ವಿದ್ಯಾರ್ಥಿ ವೈಯಕ್ತಿಕದಲ್ಲಿ ಭಾಗವಹಿಸ್ತಾ ಇದ್ದಾನ ಅಥವಾ ಗುಂಪಿನಲ್ಲಿ ಭಾಗವಹಿಸ್ತಾ ಇದ್ದಾನ ಅನ್ನೋದನ್ನು ಇಲ್ಲಿ ತುಂಬಬೇಕಾಗತ್ತೆ. ಸೊ ನಾನು ಈಗ ವೈಯಕ್ತಿಕ ಅಂತ ಹಾಕಿದ್ದೇನೆ. ವೈಯಕ್ತಿಕ ಅದರಲ್ಲಿ ಅಥ್ಲೆಟಿಕ್ಸ್ ಈವೆಂಟ್ ಆಗಿದ್ರೆ ಅಥ್ಲೆಟಿಕ್ಸ್ ಅಂತ ಹಾಕ್ತೇನೆ. ಅದಾದ ಮೇಲೆ ನೆಕ್ಸ್ಟ್ ಬರುತ್ತೆ ಲಿಂಗ, ಅವನು ಹುಡುಗನಾಗಿದ್ದಾನೆ, ಸೊ ಹುಡುಗ ಅಂತ ಬರುತ್ತೆ. ಯಾವ ಕೆಟಗರಿಯಲ್ಲಿ ಭಾಗವಹಿಸ್ತಾನೆ ಅಂದರೆ ಅವನ ಏಜ್ ಏನಿದೆ ಇಲ್ಲಿ ಅದು ಫೆಚ್ ಮಾಡುತ್ತೆ. ಅದು ಆ ಹತ್ತನೇ ತರಗತಿ ವಿದ್ಯಾರ್ಥಿ ಆಗಿರೋದ್ರಿಂದಾಗಿ ಅವನು ಹದಿನಾಲ್ಕು ವರ್ಷ ಮೇಲ್ಪಟ್ಟದ್ದಾಗಿರೋದ್ರಿಂದಾಗಿ ಇದು ಹದಿನಾಲ್ಕು ಹದಿನೈದರಿಂದ ಹದಿನೇಳು ವರ್ಷ ಅಂತ ಇಲ್ಲಿ ಬರುತ್ತೆ. ಅದನ್ನು ಒಮ್ಮೆ ಸರಿಯಾಗಿ ನೋಡ್ಕೊಳ್ಬೇಕು. ಅಂಗವೈಕಲ್ಯ ಏನಾದರೂ ಇದೆಯಾ ಇಲ್ಲ ಅನ್ನುವಂಥದ್ದು ಡಿಫಾಲ್ಟಲ್ಲಿ ಬರುತ್ತೆ. ಅಥ್ಲೆಟಿಕ್ಸ್ನಲ್ಲಿ ಆ ಅಥವಾ ಆಟಗಳಲ್ಲಿ ಅವನ ವರ್ಗವನ್ನು ನಮೂದಿಸಿ ಅಂತ ಇದೆ. ಇಲ್ಲಿ ಅಥ್ಲೆಟಿಕ್ಸ್ ಅಂತ ಹಾಕಿದ್ದೇನೆ. ಅಥ್ಲೆಟಿಕ್ಸ್ನಲ್ಲಿ ಅವನು ಯಾವ ಇವೆಂಟ್ನಲ್ಲಿ ಭಾಗವಹಿಸ್ತಾ ಇದ್ದಾನೆ ಅನ್ನೋದನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ಇದೀಗ ನನ್ನ ವಿದ್ಯಾರ್ಥಿ ಏನಿದೆ ಅವನು ಹ್ಯಾಮರ್ ಥ್ರೋನಲ್ಲಿ ಭಾಗವಹಿಸ್ತಾ ಇದ್ದಾನೆ. ಸೊ ನಾನು ಹ್ಯಾಮರ್ ಥ್ರೋ ಅಂತ ಹಾಕ್ತೇನೆ. ಇದೀಗ ಆ ವಿದ್ಯಾರ್ಥಿಯ ಹ್ಯಾಮರ್ ಥ್ರೋ ಅನ್ನೋದನ್ನು ನಾನು ಆಯ್ಕೆ ಮಾಡಿ ಮತ್ತೆ ಮುಂದೆ ಹೋಗ್ತೇನೆ. ಸೊ ಇಲ್ಲಿ ಈವೆಂಟ್ ಅವನ ಈವೆಂಟ್ ಆ್ಯಡ್ ಆಗಿದೆ. ಸೊ ನಾವು ಒಂದು ಈವೆಂಟನ್ನು, ಒಂದು ವಿದ್ಯಾರ್ಥಿಯ ಒಂದು ಈವೆಂಟನ್ನು ನಾವು ಇಲ್ಲಿ ಆ್ಯಡ್ ಮಾಡಿದ್ದೇವೆ. ಸೊ ವೀಕ್ಷಣೆಯನ್ನು ಸೇರಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಇದೀಗ ವೀಕ್ಷಣೆಯನ್ನು ಸೇರಿಸಿದ ಮೇಲೆ ಕ್ಲಿಕ್ ಮಾಡಿದರೆ ನೀವಿಲ್ಲಿ ಕಾಣ್ತೀರಿ ಆ ವಿದ್ಯಾರ್ಥಿಯ ಹ್ಯಾಮರ್ ಥ್ರೋ ಈವೆಂಟ್ ಇಲ್ಲಿ ಆ್ಯಡ್ ಆಗಿರುವಂಥದ್ದು. ನೀವು ಮೂಲೆಯಲ್ಲಿ ಕಾಣ್ತೀರಿ ಆಯ್ದ ಈವೆಂಟ್ಗಳು ಹ್ಯಾಮರ್ ಥ್ರೋ ಅಥ್ಲೆಟಿಕ್ಸ್ ಅಂತ ಬಂದಿದೆ. ಸೊ ಇಲ್ಲಿ ನಾವು ಅದನ್ನು ಖಚಿತಪಡಿಸಿಕೊಳ್ಬಹುದು. ಇದೀಗ ನೆಕ್ಸ್ಟ್ ಬರುತ್ತೆ ಅರ್ಹತಾ ಪ್ರಮಾಣ ಪತ್ರ. ಆ ವಿದ್ಯಾರ್ಥಿಯ ಹೆಸರು, ತಂದೆ ತಾಯಿ ಹೆಸರನ್ನು ನಾವು ಖಚಿತಪಡಿಸಿಕೊಳ್ಳುವಂಥದ್ದು. ಆ ವಿದ್ಯಾರ್ಥಿ ಹೆಸರಿದೆ, ತಾಯಿ ಹೆಸರಿದೆ, ಹುಟ್ಟಿದ ದಿನಾಂಕ ಇದೆ, ಪೂರ್ಣಗೊಂಡ ಅಂತಹ ಪೂರ್ಣಗೊಂಡ ವರ್ಷಗಳಲ್ಲಿ ಅವನ ವಯಸ್ಸು ಅಂತ ಇದೆ, ಶಾಲೆಗೆ ಸೇರಿದ ದಿನಾಂಕ, ಆ ವಿದ್ಯಾರ್ಥಿ ಶಾಲೆಗೆ ಸೇರಿದ ದಿನಾಂಕವನ್ನು ನಾವಿಲ್ಲಿ ನೋಂದಾವಣೆ ಮಾಡಬೇಕು. ಹೆಸರನ್ನು ಟೈಪ್ ಅನ್ನೋ ಡೇಟನ್ನು ಹಾಕಬೇಕು, ಪ್ರವೇಶ ಸಂಖ್ಯೆ ಮತ್ತು ವರ್ಷವನ್ನು ಹಾಕಬೇಕು. ಇಲ್ಲಿ ಅಡ್ಮಿಷನ್ ನಂಬರ್ ಆ್ಯಂಡ್ ಇಯರನ್ನು ಹಾಕಬೇಕು. ಅದಾದ ಮೇಲೆ ಸಂಸ್ಥೆಯ ಹೆಸರು ಬರುತ್ತೆ, ಕೋಡ್ ಸಂಖ್ಯೆಯೊಂದಿಗೆ ವಿಳಾಸನೂ ಬರುತ್ತೆ, ಮತ್ತು ನಮ್ಮ ಶಾಲೆಯ ಏನು ಕಾಂಟ್ಯಾಕ್ಟ್ ನಂಬರ್ ಇದೆ, ದೂರವಾಣಿ ಸಂಖ್ಯೆ ಇದೆ, ಅದನ್ನು ಹಾಕಬೇಕಾಗತ್ತೆ. ಈ ವರ್ಷದ ಪ್ರಾಮಾಣಿಕತ ಪ್ರಮಾಣಿತ ಮತ್ತು ವಿಭಾಗೀಯ ಅಧ್ಯಯನ ಹತ್ತು ಅಂದರೆ ಯಾವ ಕ್ಲಾಸಲ್ಲಿ ಅವನು ಅಧ್ಯಯನ ಮಾಡ್ತಾ ಇದ್ದಾನಂತ. ಅದಾದ ಮೇಲೆ ಇಲ್ಲಿ ಕೆಳಗಡೆ ನೀವು ಕಾಣ್ತಾ ಇರುವಂಥದ್ದು ಕಳೆದ ವರ್ಷ ಅವನು ಯಾವ ಕ್ಲಾಸಲ್ಲಿ ಇದ್ದ ಅನ್ನೋದನ್ನು ಇಲ್ಲಿ ಹಾಕಬೇಕು. ಕಳೆದ ವರ್ಷ ಅವನು ಒಂಬತ್ತನೇ ಕ್ಲಾಸಲ್ಲಿ ಇದ್ದರೆ ಅಲ್ಲಿ ಒಂಬತ್ತು ಅಂತ ನೀವು ಹಾಕ್ತೀರಿ. ಅದಾದ ಮೇಲೆ ವೈಯಕ್ತಿಕ ಗುರುತಿನ ವೈಯಕ್ತಿಕ ಗುರುತು ಗುರುತುಗಳು ಅಥವಾ ಪರ್ಸನಲ್ ಐಡೆಂಟಿಫಿಕೇಶನ್ ಮಾರ್ಕನ್ನು ನಾವು ಇಲ್ಲಿ ಹಾಕಬೇಕು. ಇದು ಈ ಹಿಂದೆ ಕೂಡ ನಾವು ತುಂಬ್ತಾ ಇದ್ವಿ, black mole on personal identification mark ಅಂತ ಹೇಳ್ತೇವೆ, ಅದನ್ನು ತುಂಬಬೇಕು. ಟ್ರ್ಯಾಕ್ ಸೂಟ್ ಗಾತ್ರವನ್ನು ತುಂಬಬೇಕು. ಅವನ ಟ್ರ್ಯಾಕ್ ಸೂಟ್ ಗಾತ್ರ ತರ್ಟಿ ಟೂ ಇದೆ. ಸೊ ಇದನ್ನು ನಾನು ತರ್ಟಿ ಟೂ ಅಂತ ತುಂಬ್ತೇನೆ. ಈ ರೀತಿ ಆತ್ಮೀಯರೇ ಎಲ್ಲ ಕಾಲಮ್ಗಳನ್ನು ಭರ್ತಿ ಮಾಡ್ತಾ ಹೋಗಬೇಕು. ಅವನ ಶೂ ಸೈಜ್ ಇದೆ ಸೆವೆನ್ ನಂಬರ್, ಅದನ್ನು ಕೂಡ ನಾನು ಇಲ್ಲಿ ತುಂಬ್ತೇನೆ. ಅದಾದ ಮೇಲೆ ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು ಫೋಟೋ ಅಪ್ಲೋಡ್ ಮಾಡಿ ಅಂತ ಇದೆ. ವಿದ್ಯಾರ್ಥಿಯ ಈವೆಂಟನ್ನು ತುಂಬಿದ್ದೇವೆ, ಅವನ ವಯಸ್ಸು, ಅವನ ಐಕ್ ಅಂಗವೈಕಲ್ಯ ಏನಾದರೂ ಇದೆಯಾ ಅಂತೇಳಿ, ಅವನ ಅಥ್ಲೆಟಿಕ್ಸ್ ಈವೆಂಟ್ಗಳಲ್ಲಿ ಅವನು ಆಯ್ಕೆ ಮಾಡಿರುವಂತಹ ಈವೆಂಟ್. ಈಗ ನಾನು ಒಂದು ಈವೆಂಟನ್ನು ಹಾಕಿದ್ದೇನೆ. ಒಂದು ವೇಳೆ ಅವನು ಇನ್ನೊಂದು ಈವೆಂಟ್ನಲ್ಲಿ ಭಾಗವಹಿಸ್ತಾ ಇದ್ದರೆ, ಉದಾಹರಣೆಗೆ ಪೋಲ್ ವಾಲ್ಟ್ ಅಂತ ಇದ್ದರೆ ಆ ಪೋಲ್ ವಾಲ್ಟನ್ನು ಕೂಡ ನಾನು ಇಲ್ಲಿ ಹಾಕಬೇಕಾಗತ್ತೆ. ಸೊ ಅವನು ಯಾವ್ಯಾವ ಈವೆಂಟ್ನಲ್ಲಿ ಭಾಗವಹಿಸ್ತಾ ಇದ್ದಾನೆ ಆ ಈವೆಂಟ್ಗಳನ್ನು ಇಲ್ಲಿ ಸೇರಿಸ್ತಾ ಹೋಗ್ತೇನೆ. ಸೊ ಇದಾದ ಮೇಲೆ ನೀವಿಲ್ಲಿ ಇವೆಂಟ್ ಅಂತ ಇಲ್ಲಿ ಹಾಕಿದ್ದೇನೆ, ಆ ಇವೆಂಟ್ ಕೂಡ ಆ್ಯಡ್ ಆಗಿದೆ. ಸೊ ಇಲ್ಲಿ ನೀವು ಕಾಣ್ತೀರಿ ಒಬ್ಬ ವಿದ್ಯಾರ್ಥಿ ಗರಿಷ್ಠ ಮೂರು ಅಥ್ಲೆಟಿಕ್ ಇವೆಂಟ್ಗಳಲ್ಲಿ.
ರಿಲೇಯಲ್ಲಿ ಅವನಿಗೆ ಭಾಗವಹಿಸಲಿಕ್ಕೆ ಅವಕಾಶ ಇರ್ತದೆ. ಸೊ ಇಲ್ಲಿ ಹ್ಯಾಮರ್ ಥ್ರೋ ಮತ್ತು ಪೋಲೋ ವಾಲ್ಟ್ ಈ ಎರಡು ಅಥ್ಲೆಟಿಕ್ಸ್ ಇವೆಂಟ್ಗಳಲ್ಲಿ ಅವನು ಇಲ್ಲಿ ಭಾಗವಹಿಸುವ ರೀತಿಯಲ್ಲಿ ನಾನು ಅವನ ಅರ್ಜಿ ನಮೂನೆಯನ್ನು ಇಲ್ಲಿ ತುಂಬಿದ್ದೇನೆ. ಸೊ ಆತ್ಮೀಯರೇ, ಇಲ್ಲಿ ನಾನೇನು ಮಾಡಬೇಕಂದ್ರೆ ಆಲ್ರೆಡಿ ಏನು ಸೇವ್ ಮಾಡ್ಕೊಂಡಿಟ್ಟಿ ಇಟ್ಟಿದ್ದೇನೆ ನನ್ನ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲಿ, ಆ ಅಲ್ಲಿ ಹೋಗಿ ಅದನ್ನು ಅಪ್ಲೋಡ್ ಮಾಡಬೇಕು. ಅದಕ್ಕೆ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಎಲ್ಲಿಂದ ಆ ಫೋಟೋವನ್ನು ತಗೊಳ್ಬೇಕು ಅಂತ ಕೇಳುತ್ತೆ. ಸೊ ಈಗ ನಾನು ಮೊಬೈಲ್ನಲ್ಲಿ ಫೋಟೋಸ್ನಲ್ಲಿ ಅದನ್ನು ಸೇವ್ ಮಾಡಿ ಇಟ್ಕೊಂಡಿದ್ದೇನೆ. ಫೋಟೋಸ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ಆ ವಿದ್ಯಾರ್ಥಿಯ ಫೋಟೋ ಇಲ್ಲಿ ಕಾಣ್ತಾ ಇದ್ದೀರಿ, ಅದು seven point eight six K B ಇದೆ. ಸೊ ಇಲ್ಲಿ ಎರಡು ಎಂ ಬಿಯ ಒಳಗಿರುವಂತಹ ಫೋಟೋವನ್ನು ಆಯ್ಕೆ ಮಾಡಬೇಕು. ಆ ವಿದ್ಯಾರ್ಥಿಯ ಫೋಟೋವನ್ನು ನಾನು ಆಯ್ಕೆ ಮಾಡ್ತೇನೆ. ಸೆಲೆಕ್ಟ್ ಅಂತ ಕೊಟ್ಟಿದ್ದೇನೆ. ಈಗ ನೀವು ಇಲ್ಲಿ ಕಾಣ್ತಾ ಇದ್ದೀರಿ, ಆ ವಿದ್ಯಾರ್ಥಿಯ ಫೋಟೋ ಇಲ್ಲಿ ಬಂದಿದೆ. ಇಲ್ಲಿ ಕೆಳಗಡೆ ಇರುವಂಥದ್ದು ದಯವಿಟ್ಟು ಜೆ ಪಿ ಇ ಜಿ ಅಥವಾ ಪಿ ಎನ್ ಜಿ ರೀತಿಯಲ್ಲಿ ಸಹಿ ಮಾಡಿರುವಂತಹ ಚಿತ್ರವನ್ನು ಅಪ್ಲೋಡ್ ಮಾಡಿ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದ್ದೇನೆ. ಇನ್ನೊಮ್ಮೆ ಫೋಟೋಸಿಗೆ ಹೋಗ್ತೇನೆ. ಇಲ್ಲಿ ಎರಡನೇದಾಗಿ ನೀವು ಕಾಣ್ತಾ ಇರುವಂಥದ್ದು ವಿದ್ಯಾರ್ಥಿಯ ಸಹಿ ಮಾಡಿರುವಂಥದ್ದು. ಇದು ಮೊದಲೇ ನಾನು ಸೇವ್ ಮಾಡಿ ಇಟ್ಕೊಂಡಿರ್ತೇನೆ. ಅದಾದ ಮೇಲೆ ಸೆಲೆಕ್ಟ್ ಮಾಡ್ತೇನೆ. ಇದೀಗ ವಿದ್ಯಾರ್ಥಿಯ ಸಹಿ ಮಾಡಿರುವಂತಹ ಪೇಜ್ ಕೂಡ, ಸ್ಕ್ಯಾನ್ ಕಾಪಿ ಕೂಡ ಆ್ಯಡ್ ಆಗಿದೆ. ಇಲ್ಲಿ ಆತ್ಮೀಯರೇ, ನೆಕ್ಸ್ಟ್ ಬರುವಂಥದ್ದು ವಿದ್ಯಾರ್ಥಿಯ ಬ್ಯಾಂಕ್ ವಿವರಗಳನ್ನು ತುಂಬಿ ಅಂತ ಇದೆ. ಇಲ್ಲಿ ವಿದ್ಯಾರ್ಥಿಯ ಬ್ಯಾಂಕ್ ಖಾತೆ ಸಂಖ್ಯೆ, I F S C code ಮತ್ತು ಬ್ಯಾಂಕ್ ಹೆಸರನ್ನು ತುಂಬಬೇಕು. ಇಲ್ಲಿ ನೀವು ಘೋಷಣೆ ಮೇಲೆ ಕ್ಲಿಕ್ ಮಾಡ್ತೀರಿ. String was not recognised as a valid date and time ಅಂತ ಬಂದರೆ ನೀವು ನಿಮ್ಮ ಅಡ್ಮಿಷನ್ ನಂಬರನ್ನು ಮತ್ತು ನಿಮ್ಮ ಡೇಟ್ ಆಫ್ ಜಾಯ್ನಿಂಗನ್ನು ಚೆಕ್ ಮಾಡಬೇಕು.
ಮತ್ತು ಅವರು ಹೇಳಿರುವಂತಹ ಮಾದರಿಯಲ್ಲೇ ಇದನ್ನು ತುಂಬಬೇಕು.
ಮತ್ತು ನೀವು ಘೋಷಣೆ ಮೇಲೆ ಕ್ಲಿಕ್ ಮಾಡ್ತೀರಿ. ಆತ್ಮೀಯರೇ, ಈ ರೀತಿ ಘೋಷಣೆ ಮೇಲೆ ಕ್ಲಿಕ್ ಮಾಡಿದಾಗ ನೀವಿಲ್ಲಿ ಕಾಣ್ತಾ ಇದ್ದೀರಿ, ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ಏನಿದೆ, my son daughter Sujith who is participating in the following events hammer throw, pole vault at the competition is willingly permitted by us to come compete in the above sports. ಅಂದರೆ ಇದು ಪೇರೆಂಟ್ ಏನಿದೆ ಅವರು ನಮ್ಮ ಪರ್ಮಿಷನನ್ನು ಕೊಡುವಂಥದ್ದು, ಒಪ್ಪಿಗೆ ಪತ್ರವನ್ನು ಕೊಡುವಂಥದ್ದು. We agree to take full responsibility in case of any eventuality. We also declare that he or she is not suffering from any major disorders. ಇದನ್ನು ನಾವೇನು ಮಾಡಬೇಕು ಅಂದರೆ ಈ ಪೇಜನ್ನು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ ಕೊಡಬೇಕಾಗತ್ತೆ.
ಅದಕ್ಕಾಗಿ ನಾವು ನಮ್ಮ ಎಲಿಜಿಬಿಲಿಟಿ ಫಾರ್ಮಿನ ಹಿಂಭಾಗದಲ್ಲಿರುವಂತಹ ಈ ಒಂದು ಮ್ಯಾಟರನ್ನು ಪೇಜನ್ನು ತುಂಬಿ ಅದರಲ್ಲಿ ತಂದೆ ಅಥವಾ ತಾಯಿ ಪೋಷಕರು ಕಡ್ಡಾಯವಾಗಿ ಸಹಿಯನ್ನು ಮಾಡಿ ವಿಳಾಸ ಮತ್ತು ಫೋನ್ ನಂಬರನ್ನು ತುಂಬಿ ಅದನ್ನಷ್ಟು ನಾವು ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಳ್ಬೇಕು. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು, ಫೋಟೋಸ್ ಆ್ಯಂಡ್ ವೀಡಿಯೋಸಿಗೆ ಹೋಗಬೇಕು, ಮತ್ತು ಇಲ್ಲಿಂದ ಆ ಒಂದು ಫೈಲನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ನಾನು ಈಗಾಗಲೇ ಆ ಫೈಲನ್ನು ಸೇವ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇಷ್ಟಾದ ಮೇಲೆ ಕೊನೆಯಲ್ಲಿ ನಾವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಈಗ ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಈ ರೀತಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಈ ಒಂದು ಎಲಿಜಿಬಿಲಿಟಿ ಫಾರ್ಮ್ ಏನಿದೆ ಅದು ಆನ್ಲೈನಲ್ಲಿ ಸಬ್ಮಿಟ್ ಆಗುತ್ತೆ. ಆದ್ಮೇಲೆ ಈ ರೀತಿ ಪ್ರತಿಯೊಂದು ವಿದ್ಯಾರ್ಥಿಯ ಎಲಿಜಿಬಿಲಿಟಿ ಫಾರ್ಮನ್ನು ಆನ್ಲೈನಲ್ಲಿ ನಾವು ತುಂಬಬೇಕು. ಅದನ್ನು ಕಡ್ಡಾಯವಾಗಿ ಇಂಗ್ಲೀಷ್ ಭಾಷೆಯಲ್ಲೇ ತುಂಬಿ. ನಾನು ಕನ್ನಡ ಭಾಷೆಯ ಏನು ಅಪ್ಲಿಕೇಶನ್ ಫಾರ್ಮನ್ನು ಆಯ್ದುಕೊಂಡಿದ್ದೇನೆ. ನೀವು ಇಂಗ್ಲೀಷ್ ಭಾಷೆಯ ಆ ಏನು ಫಾರ್ಮೆಟ್ ಇದೆ ಅದನ್ನೇ ಆಯ್ಕೆ ಮಾಡಿಕೊಂಡು ನೀವೆಲ್ಲ ಮಾಹಿತಿಯನ್ನು ತುಂಬಬೇಕು. ಅದಾದ ಮೇಲೆ ಯಾವ ರೀತಿ ಪ್ರಿಂಟೌಟ್ ತೆಗಿಬೇಕು, ಯಾರ್ಯಾರು ಸಹಿ ಮಾಡಬೇಕು, ಅದರ ಎರಡು ಮತ್ತು ಮೂರನೇ ಹಂತದಲ್ಲಿ ಏನೇನು ಮಾಡಲಿಕ್ಕಿದೆ ಅನ್ನೋದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ. ಅದರ ಡಿಸ್ಕ್ರಿಪ್ಷನ್ ಕೂಡ ಇದರಲ್ಲಿ ಹಾಕಿರ್ತೇನೆ, ಆ ವಿಡಿಯೋವನ್ನು ಕೂಡ ನೀವು ವೀಕ್ಷಿಸ್ಬೋದು. ಯಾರ್ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಸಬ್ಸ್ಕ್ರೈಬ್ ಮಾಡಿ ಎಲ್ಲ ಮಾಹಿತಿಯನ್ನು ಪಡೀರಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು.